ಮೈಸೂರು ಮತ್ತು ಚಾಮರಾಜನಗರದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡ್ತಕ್ಕಂಥದ್ದು, ತಾಲೂಕು ಕಚೇರಿಗಳ ಮುಂದೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡ್ತಕ್ಕಂಥದ್ದು ಎಲ್ಲವನ್ನು ಪರಿಗಣಿಸಿದಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸಭೆಯನ್ನು ಮಾಡಿ ಸರ್ಕಾರದ ಗಮನಕ್ಕೆ ರೈತರ ಪ್ರಸಕ್ತ ಸಾಲಿಗೆ 4,000 ನಿಗದಿ ಮಾಡ್ತಕ್ಕಂಥದ್ದು, ಕಬ್ಬಿಗೆ ಸಕ್ಕರೆ ಕಾರ್ಖಾನೆ ಮುಂದೆ ತೂಕದ ಯಂತ್ರವನ್ನು ಅಳವಡಿಸ್ತಕ್ಕಂಥದ್ದು, ಇಳುವರಿಯಲ್ಲಿ ಮೋಸ ಆಗ್ತಕ್ಕಂಥದ್ದನ್ನ ತಪ್ಪಿಸ್ತಕ್ಕಂಥದ್ದು, ಮತ್ತು ಕಳೆದ ಸಾಲಿನ 950 ಕೋಟಿ ರೂಪಾಯಿನ ಕೊಡಿಸ್ತಕ್ಕಂಥದ್ದು, ಮತ್ತು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ನಂಬರ್ನ ಲಿಂಕ್ ಮಾಡ್ತಕ್ಕಂಥದ್ದನ್ನ ಕೈ ಬಿಡ್ತಕ್ಕಂಥದ್ದು, ಸರ್ಕಾರ ನಿಷೇಧ ಮಾಡಿರ್ತಕ್ಕಂಥ ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿ ಮಾಡ್ತಕ್ಕಂಥದ್ದು, ರೈತರ ಹೆಸರೇಳಿ ಹಾಲಿನ ಪ್ರೋತ್ಸಾಹಧನವನ್ನು ಕೊಡದೇ ಇರತಕ್ಕಂಥದ್ದನ್ನು 800 ಕೋಟಿ ರೂಪಾಯಿ ರೈತರಿಗೆ ಹಾಲಿನ ಪ್ರೋತ್ಸಾಹಧನ ಕಳೆದ ವರ್ಷದ ಬರಬೇಕು 5 ರೂಪಾಯಿ, ಇನ್ನೂ 1 ರೂಪಾಯಿ ಕೊಟ್ಟಿಲ್ಲ ಸರ್ಕಾರ. ಮತ್ತೆ ರೈತರ ಹಾಲಿನ ದರವನ್ನು ಸರ್ಕಾರ ಏರಿಕೆ ಮಾಡ್ತು, ರೈತರ ಹೆಸರಲ್ಲಿ 1 ರೂಪಾಯಿ ಕೊಡಲಿಲ್ಲ ರೈತರಿಗೆ. ಈ ಸಾರಿ ಸುಳಿವು ಕೊಡ್ತಾ ಇದ್ದಾರೆ ಸಹಕಾರ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು, ರೈತರಿಗೆ ಹಣವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ನೀವು ಹಾಲಿನ ದರವನ್ನು ಏನಾದ್ರು ಏರಿಕೆ ಮಾಡಿದ್ರೆ ನೇರವಾಗಿ ರೈತನಿಗೆ ಎಷ್ಟು ಪೈಸೆ ಎಷ್ಟು ರೂಪಾಯಿ ಏರಿಕೆ ಮಾಡ್ತೀರಿ ಲೀಟರ್ಗೆ, ನೇರವಾಗಿ ರೈತನಿಗೆ ಕೊಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೇವೆ.
ಸರ್, ಈಗ ಹಲವಾರು ಹೋರಾಟಗಳನ್ನು ಮಾಡಿದ್ದೀರಾ, ಅಹೋರಾತ್ರಿ ಧರಣಿ ಕೂಡ ಜಿಲ್ಲಾಧಿಕಾರಿಗಳ ಮುಂದೆ ಮಾಡಿದ್ದೀರಾ. ಈಗ ಮುಂದಿನ ಹೋರಾಟದ ಬಗ್ಗೆ ತಮ್ಮ ಏನು ತೀರ್ಮಾನ ಆಗಿದೆ ಸರ್? ಇವತ್ತು ಚರ್ಚಿಸಿ ಏನು ತೀರ್ಮಾನ ಮಾಡಿದ್ದೀರಾ?
ಇವತ್ತು ಮೈಸೂರು ಚಾಮರಾಜನಗರ ಜಿಲ್ಲೆಯ ಪ್ರಮುಖ ಪದಾಧಿಕಾರಿಗಳು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೇವೆ. 30ನೇ ತಾರೀಕು ಒಳಗಡೆ ಕಾಡು ಪ್ರಾಣಿ ಹಾವಳಿ ಆಗ್ಬೋದು, ಅಕ್ರಮ ಸಕ್ರಮ ಆಗ್ಬೋದು, ಹಾಲಿನ ದರ ಆಗ್ಬೋದು, ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು 30ನೇ ತಾರೀಕು ಮುಖ್ಯಮಂತ್ರಿಗಳಿಗೆ ಗಡುವು ಕೊಡ್ತಾ ಇದ್ದೇವೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಪೊಲೀಸ್ ಕಮಿಷನರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಚರ್ಚೆ ಮಾಡಿ ರೈತರ ಸಮಸ್ಯೆಯನ್ನು ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ನಿಮಗೂ ಕೂಡ ನಮ್ಮ ಒತ್ತಾಯ ಪತ್ರವನ್ನು ಕೊಡ್ತಾ ಇದ್ದೇವೆ. ಆ ದಿನಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ, ನಾವು ಮುಖ್ಯಮಂತ್ರಿಗಳಿಲ್ಲ, ಇವೆಲ್ಲ ನಾವು ಕೇಳಕ್ ತಯಾರಿಲ್ಲ. ನಮಗೆ ಸಮಸ್ಯೆ ಕುತ್ತಿಗೆ ಬಂದಿದೆ, ಸಮಸ್ಯೆಯನ್ನು ಬಗೆಹರಿಸಿ, ಇಲ್ಲ ಕುರ್ಚಿಯನ್ನು ಖಾಲಿ ಮಾಡಿ. ಮುಖ್ಯಮಂತ್ರಿಗಳ ಮನೆ ಮುಂದೆ ನಿರಂತರ ಧರಣಿಯನ್ನು ಮಾಡ್ತೇವೆ. ಅದಕ್ಕೆ ಮಧ್ಯಪ್ರವೇಶ ಮಾಡಿ ಜಿಲ್ಲಾಡಳಿತ ನೇರವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಸಮಸ್ಯೆ ಬಗ್ಗೆ ಅರಿವು ಉಂಟು ಮಾಡಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕ್ರಮ ಕೈಕೊಂಡ್ರೆ ನಮ್ದೇನು ಅಭ್ಯಂತರ ಇಲ್ಲ. ಏನಾದರೂ ಆ 30ನೇ ತಾರೀಕು ಒಳಗಡೆ ಈ ಸಮಸ್ಯೆ ಬಗೆಹರಿಲ್ಲ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಮನೆ ಮುಂದೆ ನಿರಂತರ ಧರಣಿಯನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಇವತ್ತು ಮೈಸೂರಿನಲ್ಲಿ ನಿರ್ಧಾರ ಮಾಡಿ.
ಈಗ ಮನವಿ ಪತ್ರ ಯಾರಿಗಾದ್ರು ಕೊಡ್ತಾ ಇದ್ದೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಾವೆಲ್ಲ ಕೊಟ್ಟಾಗಿದೆ, ಹೋರಾಟ ಮಾಡಿದೀವಿ, ಹೇಳಿಕೆ ಕೊಟ್ಟಿದ್ದೀವಿ, ಯಾರಿಗೂ ಕೊಡಲ್ಲ. ನಮ್ಮ ಹಕ್ಕೊತ್ತಾಯಗಳನ್ನು ಮೈಸೂರು ಕಮಿಷನರು ಮೈಸೂರು ಜಿಲ್ಲಾಧಿಕಾರಿಗಳು, ಮೈಸೂರು ಪೊಲೀಸ್ ವರಿಷ್ಠಾಧಿಕಾರಿಗಳು, ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯಕ್ಕೆ ತಲುಪಿಸ್ತೇವೆ. ಆ ದಿನಕ್ಕೆ ರೈತರು ಬರ್ತೇವೆ, ಚಳುವಳಿ ಮಾಡ್ತೇವೆ. ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡ್ತೇವೆ.
30ನೇ ತಾರೀಕು ಮುಖ್ಯಮಂತ್ರಿಗಳ ಮನೆ ಮುಂದೆ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆ, ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀರಾ ತಾವು?
ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸರ್ಕಾರ ಕ್ರಮ ಕೈಗೊಂಡು ಜಿಲ್ಲಾಡಳಿತ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಭೆ ಮಾಡಿದ್ರೆ ಮುಖ್ಯಮಂತ್ರಿಗಳೇ ನಾಳೆಯಿಂದ ಮೈಸೂರಲ್ಲಿರ್ಲಿಕ್ಕೆ ತಯಾರಿದ್ದಾರೆ. ಅದರೊಳಗಡೆ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಕ್ರಮ ಕೈಗೊಂಡು ಏನಾದರೂ ಪ್ರಯತ್ನ ಮಾಡಿ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿಸಿದ್ರೆ, ಸಮಸ್ಯೆಗಳ ಬಗೆಹರಿಸಿದ್ರೆ, ಚರ್ಚೆ ಮಾಡಿದ್ರೆ ಅಹೋರಾತ್ರಿ ಧರಣಿಯನ್ನ ಚರ್ಚೆ ಮಾಡಿ ತಾತ್ಕಾಲಿಕ ಕೈಗೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸಭೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅಹೋರಾತ್ರಿ ಧರಣಿಯಲ್ಲ, ನಿರಂತರ ಧರಣಿಯನ್ನ ಮುಖ್ಯಮಂತ್ರಿ ಮನೆ ಮುಂದೆ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ತೀರ್ಮಾನ ಮಾಡಿದೆ, ಮಾಡೇ ಮಾಡ್ತೇವೆ. ಇದರಲ್ಲಿ ಅನಾಹುತವಾದರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ನೇರ ಹೊಣೆಯಾಗ್ತದೆ.
Okay sir, thank you sir.